ಪ್ರಿಯ ವೀಕ್ಷಕರೇ, ಕೃಷಿಯ ಬಗ್ಗೆ ಉಪಯುಕ್ತ ಮಾಹಿತಿಗಾಗಿ ಕೃಷಿ ಮನುಷ್ಯನ ಜೀವನದಲ್ಲಿ ಅತಿ ಪ್ರಾಮುಖ್ಯ ವಹಿಸುವಂತಹ ಭಾಗವಾಗಿದೆ. ಕೃಷಿಯ ಜೀವನವನ್ನು ಮನುಷ್ಯನ ಜೀವನದಿಂದ ಬೇರ್ಪಟ್ಟು ನೋಡಿದರೆ ಮನುಷ್ಯ ಬದುಕಲು ಸಾಧ್ಯವೇ ಇಲ್ಲ. ಇಂತಹ ಅತ್ಯಮೂಲ್ಯ ಜೀವನವನ್ನು ನಮ್ಮ ಕೃಷಿಕರು ಶ್ರಮಪಟ್ಟು ಮುನ್ನಡೆಸುತ್ತಿದ್ದಾರೆ. ಇಂತಹ ಪ್ರಗತಿಪರ ಕೃಷಿಕರ ಜೀವನ ಹೇಗಿದೆ ಎಂಬುದು ನಮ್ಮ ಈ ಕಾರ್ಯಕ್ರಮದ ವಿಶೇಷತೆಯಾಗಿದೆ. ಮುಂದಿನ ಸಂಚಿಕೆಗಳಲ್ಲಿ ಪ್ರಗತಿಪರ ಕೃಷಿಕರ ಜಾಡು ಹಿಡಿದು ನಾವು ಅವರ ಕೃಷಿ ತೋಟಗಳಿಗೆ ಭೇಟಿ ನೀಡಲಿದ್ದೇವೆ. ಅವರಿಂದ ಉಪಯುಕ್ತ ಸಲಹೆ ಮಾಹಿತಿಯನ್ನು ಪಡೆದು ನಮ್ಮ ವೀಕ್ಷಕರಿಗೆ ನೀಡಲಿದ್ದೇವೆ. ಪ್ರಗತಿಪರ ರೈತರು ಯಾವ ಮಾದರಿಯಲ್ಲಿ ಕೃಷಿ ಜೀವನವನ್ನು ಅವಲಂಬಿತವಾಗಿದ್ದಾರೋ ಹಾಗೆಯೇ ಎಲ್ಲ ಕೃಷಿಕರು ಆ ಮಾರ್ಗವನ್ನು ಹಿಡಿದು ಯಶಸ್ಸು ಕಾಣಲಿ ಎಂಬುದು ನಮ್ಮ ಈ ಪೇಜಿನ ಉದ್ದೇಶವಾಗಿದೆ. ಇಂತಹ ಉದ್ದೇಶಕ್ಕೆ ತಮ್ಮ ಸಹಕಾರ, ಬೆಂಬಲ ಅತ್ಯವಶ್ಯಕವಾಗಿದೆ. ನಮ್ಮ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮ್ಮ ಈ ಪೇಜನ್ನು ಫಾಲೋ ಮಾಡಿ ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.